ಇಲ್ಲ, ಇದು ಝೀಯಿಂದ ಕಾಲ್ ಬಂದಾಗ ಈ ಥರದ್ದೊಂದು ಶಾರ್ಟ್ ಮೂವಿ ಮಾಡಿ ಅಂತಂದ್ರು. ಅಂದ್ರೆ ಕಂಟೆಂಟ್ ಅದನ್ನ ನಮಗೆ ಆಯ್ಕೆ ಬಿಟ್ಟಿದ್ರು. ಈ ರೀತಿದ್ದು ಈ ರೀತಿದ್ದು ಒಂದು ನಾಲ್ಕೈದು ಕಂಟೆಂಟ್ ಇದೆ, ನೀವೊಂದು ಮಾಡಬೇಕು ಅಂತಂದಾಗ ಸರಿ ಅಂತಂದಾಗ ನಮಗೆ ಏನಾಗಿರುತ್ತೆ, ಇವರು ಬೇಸಿಕಲಿ ಸ್ಟೇಜ್ ಮೇಲೆ ಮಾಡಿರ್ತಾರೆ. ಅಂದ್ರೆ ಕ್ಯಾಮ್ರಾ ಫಿಯರ್ ಇರಲ್ಲ ಇವ್ರಿಗೆ, ಕ್ಯಾಮ್ರಾ ಹೈಡ್ ಆಗಿರುತ್ತೆ, ಎಲ್ಲಿಂದ ಕ್ಯಾಪ್ಚರ್ ಮಾಡ್ತಾರೆ ಗೊತ್ತಿಲ್ಲ. ಸ್ಟೇಜ್ ಮೇಲೆ ಬಂದು ಒಟ್ಟಿಗೆ ಆಕ್ಟ್ ಮಾಡ್ತಾರೆ. ಬಟ್ ಸಿನಿಮಾದಲ್ಲಿ ಏನಾಗುತ್ತೆ ಅಂತಂದ್ರೆ, ನಾವ್ ಇಟ್ಟಿರೋ ಫ್ರೇಮಿಗೆ ಆಮೇಲೆ ನಾವು ಕೊಟ್ಟಿರೋ ಪೊಸಿಷನ್ಗೆ ಫ್ರೇಮ್ ಒಳಗಡೆ ಕೆಲಸ ಮಾಡ್ಬೇಕಾಗ್ತದೆ. ಅಂದ್ರೆ ಲೈಟಿಂಗ್ ತಗೊಬೇಕು, ಇದು ಹೀಗೆ ನಿಲ್ಬೇಕು, ಸ್ವಲ್ಪ ಹಿಂದೆ ಮುಂದೆ ಅದ್ರ ಫೋಗ್ ಇದಾಗುತ್ತೆ ಅಂತ. ಈ ಟೆಕ್ನಿಕಲ್ ಪಾರ್ಟ್ ಅನ್ನ ಅವ್ರ ಜೊತೆ ಹೇಳ್ಕೊಂಡು ಅದಾದ್ಮೇಲೆ ಸಿನಿಮಾದಲ್ಲಿ ಮೂರ್ ಸ್ಟೇಜಸ್ ಇದೆ. ಅಂದ್ರೆ ಒಂದು ಸೈ ಒಂದು ಸೈಲೆಂಟ್ ಆಗಿ, ಅಂದ್ರೆ ವಿತೌಟ್ ಎ ಡೈಲಾಗ್ ಎಕ್ಸ್ಪ್ರೆಷನ್ ಅಲ್ಲಿ ಒಂದು ಕ್ಯಾಪ್ಚರ್ ಮಾಡುವಂಥದ್ದು, ಇನ್ನೊಂದು ಇನ್ನೊಬ್ರು ಎಕ್ಸ್ಪ್ರೆಷನ್ಗೆ ಕೇಳಿಸ್ಕೊಂಡು ಅಭಿನಯಿಸುವಂಥದ್ದು, ಇನ್ನೊಂದು ಮಾತಿನ ಮುಖಾಂತರ ಎಕ್ಸ್ಪ್ರೆಸ್ ಮಾಡುವಂಥದ್ದು. ಈ ಮೂರ್ ಸ್ಟೇಜ್ ಇಟ್ಟಿದೆ. ಅದನ್ನ ವರ್ಷ ಡಿಗ್ರೇಜ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ರು. ಆನಂತರದ್ದು ಏನು ಅಂತಂದ್ರೆ, ಪ್ರತಿ ಶಾಟ್ಗೂ ನಮಗೆ half an hour one hour time ಇರುತ್ತೆ. ಇವ್ರು ಸ್ಟೇಜ್ ಮೇಲೆ ಮಾಡುವಾಗ ಏನಾಗಿರುತ್ತೆ, ಒಂದ್ಸತಿ ಆನ್ ಆಯ್ತು ಅಂತಂದ್ರೆ ಕಂಟಿನ್ಯೂಸ್ ಆಗಿರುತ್ತೆ, ಒಂದ್ ಸ್ಟ್ರೆಚ್ ಅಲ್ಲಿ ಇರುತ್ತೆ. ಇಲ್ಲಿ ಏನಾಗುತ್ತೆ, ಶಾರ್ಟ್ ಟು ಶಾರ್ಟ್ ಅರ್ಧ ಇರುತ್ತೆ, ಆ ಮೂಡಲ್ಲಿ ಇತ್ಕೊಂಡು ಅದು ಮಾಡೋದು ಇರುತ್ತಲ್ಲ, ಆ ಲರ್ನಿಂಗ್ ಪ್ರೊಸೆಸ್ ನಾವು ಅವ್ರ ಜೊತೆ ಹಂಚ್ಕೊಂಡ್ವಿ. ತುಂಬಾ ಚೆನ್ನಾಗಿ ಮಾಡಿದ್ರು.
ಸರ್, ವರ್ಷ ಅಂತ ಬಂದಾಗ ಅವರ ಲ್ಯಾಂಗ್ವೇಜ್ ತುಂಬಾ ಚೇಂಜ್ ಇತ್ತು. ಸೊ ಯಾವ ರೀತಿ ಆಯ್ತು?
ಇಲ್ಲ, ನಾನ್ ಮಾಡಿದಾಗ ಮಾಮೂಲಿ ಕ- ಕನ್ನಡನೇ ಇತ್ತು. ಆಮೇಲೆ ಅವ್ರದ್ದು ಸ್ಲ್ಯಾಂಗ್ ಕೇಳಿದೆ. ಯಾಕೆಂತಂದ್ರೆ ಈಗ ಅವರು ಆ ಉತ್ತರ ಕರ್ನಾಟಕ ಸ್ಲ್ಯಾಂಗ್ ಇಂದ ನಾರ್ಮಲ್ ಆಗಿ ಮಾತಾಡ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಎಮೋಷನ್ ಹೈಡ್ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನೇನ್ ಮಾಡಿದೆ, ಅದನ್ನ ಇಲ್ಲ ನಿಮ್ ಸ್ಲ್ಯಾಂಗ್ ಅಲ್ಲೇ ಮಾಡಿ, ಅದು ತುಂಬಾ ಚೆನ್ನಾಗಿ ರೀಚ್ ಆಗುತ್ತೆ ಅಂತ ಹೇಳಿದ್ವಿ. ಅದಕ್ಕೆ ಅವರು ಅದೇ ರೀತಿ ಪ್ರಿಪೇರ್ ಆಗಿ ಬಂದ್ರು.
ಸರ್, ಇನ್ನು ಆ, ವರ್ಷ ಅವರಿಗೆ ಇದೇ ಕತೆ ಚೂಸ್ ಮಾಡೋದಕ್ಕೆ ಏನಾದ್ರು ರೀಸನ್ಸ್ ಇದೆಯಾ? ಲೈಕ್ ಡಿ ಗ್ಲಾಮರಸ್ ರೋಲ್ ಇದೆ, ಹಾಗೆ ಒಬ್ಬ ಒಂದ್ ಹೆಣ್ಮಗಳು ಸ್ಟ್ರಗಲ್ ಮಾಡಿ ಮನೆ ಬಿಟ್ಟು ಬಂದ್ರೆ ಯಾವ ರೀತಿ ಸ್ಟ್ರಗಲ್ ಮಾಡ್ತಾರೆ ಹೊರಗಡೆ ಅನ್ನೋದೆಲ್ಲ ತೋರಿಸುತ್ತೆ.
ಇಲ್ಲ.
ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಇದೇ ಕತೆ ಕೊಡ್ಬೇಕು ಅಂತ ಏನಾದ್ರು?
ಇಲ್ಲ, ನನಗೂ ಕೂಡ ಗೊತ್ತಿರಲಿಲ್ಲ. ಫಸ್ಟ್ ಹೋದ್ವಿ, ಐದ್ ಜನದಲ್ಲಿ ಒಬ್ರಿಗೆ ಮಾಡ್ಬೇಕು ಅಂತಂದ್ರೆ ಯಾರು ಅಂತ ಕೂಡ ನಮಗೆ ಗೊತ್ತಿರಲಿಲ್ಲ. ಸೊ ಒಂದ್ಸಲ ನಾನ್ ಕಂಟೆಂಟ್ ಪ್ರೆಸೆಂಟ್ ಆದ್ಮೇಲೆ ಅದು ಅವ್ರು ಇಲ್ಲ, ಇದು ವರ್ಷ ಅವ್ರು ತುಂಬಾ ಚೆನ್ನಾಗಿ ಸೂಕ್ತ ಆಗ್ತಾರೆ ಅಂತ ಆನಂತರ ಅವ್ರು ನನಗೆ ಕೊಟ್ಟಾಗ, ಸೊ ಇವ್ರಿಗೆ ಏನೇನು ಚೇಂಜಸ್ ಮಾಡಿ ಮಾರ್ಪಾಡ್ ಮಾಡ್ಬೋದು ಅವ್ರು. ಯಾಕಂದ್ರೆ ಫಸ್ಟ್ ಟೈಮ್ ಕ್ಯಾಮ್ರಾ ಫೇಸ್ ಮಾಡ್ತಾ ಇರ್ತಾರೆ, ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಕಂಫರ್ಟ್ ಆಗ್ಬೇಕಂದ್ರೆ ಲ್ಯಾಂಗ್ವೇಜ್ ತುಂಬಾನೇ ಇದಾಗುತ್ತೆ. ಸೊ ಹಂಗಾಗಿ ಅವ್ರಿಗೋಸ್ಕರ ಸಣ್ಣ ಪುಟ್ಟದ ಮಾರ್ಪಾಟ್ ಮಾಡಿ ಮಾಡೋದು.